Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸಂಖ್ಯೆಗಳ ಜೋಡಣೆ ಒಂದು ನಿಮ್ಮನ್ನ ಕಟ್ಟಾಕುತ್ತೆ. ಸಂಖ್ಯೆ ಅಷ್ಟೇ ಅಲ್ಲ ಮಕ್ಕಳೇ, ಎಲ್ಲವೂ ಕಟ್ಟಾಕಿರುತ್ತೆ. ಇದು ವಿಧಿಬದ್ಧ ಶಾಸನ. ಯಾರೂ ನಿಮಗೆ ಗೆಳೆಯರಾಗೋಲ್ಲ, ಯಾರೂ ನಿಮಗೆ ಶತ್ರುಗಳಾಗೋಲ್ಲ, ಇನ್ಯಾರೂ ನಿಮಗೆ ಮಿತ್ರರಾಗೋಲ್ಲ. ಹೌದು, it's already designed. ಇಂಥದ್ದೇ ವ್ಯಕ್ತಿ, ಇವರಿಂದ ನೀವು ಬದುಕಬೇಕು, ಇವರಿಂದ ನೀವು ಹಾಳಾಗಬೇಕು, ಇಂಥ ಮನೆಗೆ ನೀವು ಬರಬೇಕು, ಇಂಥ ಜಾಗಕ್ಕೆ ಬರಬೇಕು. ಎಲ್ಲರೂ ಕೇಳೋಲ್ಲ, ಅಪರೂಪ. ಏನ್ ಮಾಡಬೇಕು ಅಂದ್ರೆ, ತುಂಬಾ ದೊಡ್ಡ ದೊಡ್ಡವರು ನೀವು ನಂಬಲ್ಲ. ಒಂದು ಬಹುದೊಡ್ಡ ಅಧಿಕಾರಿ, ಅವ್ರ ಹತ್ರ ನಮ್ಮಂಥವರು ಒಂದು ಹದಿನೈದು ಜನ ವೈದಿಕರಿದ್ದಾರೆ. ಅವ್ರು ಏನ್ ನಿರ್ಧಾರ ಮಾಡಬೇಕು ಅಂದ್ರೆ ವೈದಿಕತೆಯಾಗಿ ಕೇಳ್ತಾರೆ. ಈ ಹದಿನೈದು ಜನರಲ್ಲಿ ಒಂದು ಹತ್ತು ಜನ ಇದು ಮಾಡ್ಬೋದು, ಸಮಯ ಚೆನ್ನಾಗಿದೆ ಅಂದ್ರೆ ಎದ್ ನಿಲ್ತಾರೆ. ಇನ್ನೊಂದು ಐದು ಜನ ಇಲ್ಲಪ್ಪ ತೊಂದರೆ, ಎಷ್ಟು ದೊಡ್ಡ ತೊಂದರೆ, ತುಂಬಾ ದೊಡ್ಡ ತೊಂದರೆ ಅಲ್ಲ, ಬಟ್ ವಿಘ್ನ ಆಗುತ್ತೆ, ಎಸ್ ಗೆಟ್ ರೆಡಿ, ಸೊ ನನ್ನ ಟೈಮ್ ಚೆನ್ನಾಗಿದೆ. ಏ ಒಳ್ಳೇದು ಮಾಡ್ಬೇಕಂದ್ರೂ ಅವ್ರನ್ನ ಕೇಳ್ತಾರೆ, ದಂಡಯಾತ್ರೆ ಮಾಡಬೇಕು ಅಂದ್ರೂ ಕೂಡ ಅವ್ರು ಅದನ್ನ ಕೇಳ್ತಾರೆ. Am I in right time, right place, right decision? ಒಳ್ಳೇದು ಅನ್ನೋದು ಇಲ್ಲವೇ ಇಲ್ಲ, ಬಟ್ ನಾನು ಈಗ ಮಾಡುತ್ತಿರುವ ಈ ಕೆಲಸ ಒಳ್ಳೇದಾಗುತ್ತಾ, ನಿಲ್ಲುತ್ತಾ, ನೆಲೆಸುತ್ತಾ, ಆಗುತ್ತಾ ಅನ್ನತಕ್ಕಂಥದ್ದು. ನೋಡಿ, ಒಂದು ಸಣ್ಣ ಮಿಸ್ಟೇಕು ಕೋಟ್ಯಾಂತರ ವ್ಯವಹಾರವನ್ನ ಮುಳುಗಿಸಾಕ್ಬಿಡುತ್ತೆ. ನೀವು ನಂಬೋಲ್ಲ. ಇದಕ್ಕೆ ಹೆಂಗೆ ಹೇಳೋದು ಅಂತ ಹೇಳ್ದ ಅಂದ್ರೆ, ಒಂದು ದೊಡ್ಡ ಶೂ ಕಂಪನಿ. ಆ ಶೂ ಕಂಪನಿಗೆ ಆಗ ತಾನೇ ಹದಿನೆಂಟು ವರ್ಷದ ಹುಡುಗ, ಫುಟ್ಬಾಲ್ ದಂತಕತೆ, ಆಗ್ತಾನೆ ಪ್ರವರ್ಧಮಾನಕ್ಕೆ ಬರ್ತಿದ್ದಾನೆ. ಆತನ ತಂದೆ ಆ ಒಂದು ಶೂ ಕಂಪನಿಗೆ ಮೇಲ್ ಹಾಕ್ತಾರೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ, ತನ್ನ ಮಗ ಆಗ್ತಾನೆ ಸ್ಟೇಟ್ ಲೆವೆಲ್ ಅಂತ ಇಟ್ಕೊಳ್ಳೋಣ, ಇಲ್ಲ ನ್ಯಾಷನಲ್ ಲೆವೆಲ್, ಇನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗ್ತಾನೆ ಒಂಚೂರು ಚುಟ್ಕು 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 ಅನ್ನೋ ಒಂದು ಹೆಸರು. ಆ ದೊಡ್ಡ ಶೂ ಕಂಪನಿಗೆ ಮೇಲ್ ಮಾಡ್ತಾರೆ, ನನ್ನ ಮಗನಿಗೆ ಒಂದು ಸ್ವಲ್ಪ ಸ್ಪಾನ್ಸರ್ಶಿಪ್ ಕೊಡಿ ಹಾಗೆ ಹೀಗೆ ಅಂತ.
ಸೆಟ್ಲ್ ಆಗುತ್ತೆ. ಯಾಕಂದರೆ ದೇಶ ವಿದೇಶ ಸುತ್ತಬೇಕು, ಫುಡ್ಡು ಫುಡ್ಡಿಂದ ಹಿಡಿದು ನೀರಿಂದ ಹಿಡಿದು ಕೋಚಿಂಗಿಂದ ಹಿಡಿದು ಬೇರೆ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ. ಒಂದು ಸ್ಪೋರ್ಟ್ಸ್ ಮ್ಯಾನ್ಗೆ, ಒಂದು ಜಸ್ಟ್ ಒಂದು ಟೆನ್ನಿಸ್ ಪ್ಲೇಯರ್ಗೆ ಕಡಿಮೆ ಅಂದರೂ ವರ್ಷಕ್ಕೆ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಬೇಕು ಒಂದು ವರ್ಷಕ್ಕೆ ಟ್ರೈನಿಂಗ್ ಮಾಡೋಕ್ಕೆ. ಅದಕ್ಕೆ ನಮ್ಮ ಇಂಡಿಯಾನಲ್ಲಿ ಟೆನ್ನಿಸ್ ಪಾಪ್ಯುಲರ್ ಅಲ್ಲ. ಕಡಿಮೆ ಅಂದರೂ ಒಂದೂವರೆಯಿಂದ ಎರಡು ಕೋಟಿ ಬೇಕು ಕಡಿಮೆ ಅಂದರು. ಆ ರ್ಯಾಕೆಟ್ಗಳು, ಆ ಬಾಲ್ಗಳು, ಆ ಕೋಚು, ಅಸಿಸ್ಟೆಂಟ್ ಕೋಚು, ಆ ಮೆಷಿನ್ಗಳು, ಈ ಥರ. ಈ ಫುಟ್ಬಾಲ್ ಆಟಗಾರನ ತಂದೆ ಬರೆದ್ರೆ ಆ ಕಂಪನಿ ಇಗ್ನೋರ್ ಮಾಡುತ್ತೆ, ಇದು ಏನು ಅಂತ ಒಂದು ಮೇಲ್ ಇಗ್ನೋರ್. ಇನ್ನೊಂದು ಕಂಪ್ನಿಗೂ ಮೇಲ್ ಹಾಕಿರ್ತಾರೆ, ಆ ಕಂಪ್ನಿ ಸೀರಿಯಸ್ ತಗೊಳುತ್ತೆ, ಬಂದ್ಬಿಟ್ಟು ಒಂದಷ್ಟು ಅಮೌಂಟ್ಗೆ ಅಗ್ರಿಮೆಂಟ್ ಹಾಕೊಳ್ಳುತ್ತೆ, ನಾವು ಸ್ಪಾನ್ಸರ್ಶಿಪ್ ಕೊಡ್ತೇವೆ ಅಂತ. ಆ ಹುಡುಗನ ಲೈಫ್ ಜಗಜ್ಜಾಹಿರು. ಕಡಿಮೆ ಅಂದರೂ ಎಂಟುನೂರು ಗೋಲುಗಳಿಗೂ ಮೇಲೆ ಅಂತಾರಾಷ್ಟ್ರೀಯವಾಗಿ ಹೊಡಿತಾನೆ. ಆ್ಯಂಡ್ ನನ್ನದರ್ದ ಅವನಿಂದ ಎಷ್ಟು ದೊಡ್ಡ ವ್ಯಾಪಾರದ ಸಮೂಹ ಸಂಸ್ಥೆಯಾಗಿ ಬೆಳೆಯುತ್ತೆ ಅಂದರೆ, ಈ ಎರಡನೇ ಕಂಪನಿ ಏನೋ ಚಿಕ್ಕದು ಅಂತ ಅಂದ್ಕೊಂಡಿದ್ದು ಲೆಜೆಂಡ್ರಿ ಕಂಪ್ನಿ ಆಗೋಗುತ್ತೆ. ಆಟಗಾರ ಇನ್ಯಾರೂ ಅಲ್ಲ, ಲಿಯೋನೆಲ್ ಮೆಸ್ಸಿ, ಫುಟ್ಬಾಲ್ನ ದಂತಕತೆ. ಆ ಮೊದಲು ಆ ಆತನ ಒಂದು ರಿಕ್ವೆಸ್ಟನ್ನ ರಿಜೆಕ್ಟ್ ಮಾಡಿದಂಥ ಶೂ ಕಂಪನಿ ನೈಕಿ. ಏ ಬಿಡೋ ನೋಡಿ, ತುಂಬ ದೊಡ್ಡವರು ಅಬ್ಸರ್ವೇಷನ್ ಮಾಡ್ತಾರೆ, ಚೆಕ್ ಮಾಡ್ತಾರೆ, ಕೇಳಿ ಮಾಡ್ತಾರೆ. ಎರಡನೇ ಕಂಪ್ನಿ ಅದನ್ನು ಮಾಡ್ತು, ಈ ಹುಡುಗನಲ್ಲಿ ಟ್ಯಾಲೆಂಟ್ ಇದೆ ಕಣೋ ಅಂತ ಹೇಳಿ ಹಳೆ ಗೇಮ್ಗಳು, ರೆಕಾರ್ಡ್ಗಳೆಲ್ಲ ತೆಗೆದು ನೋಡ್ಬಿಟ್ಟು yes we can invest on him. ಯಾವ ಮಟ್ಟಕ್ಕೆ ವ್ಯಾಪಾರ ಬೆಳೆದು ನಿಲ್ತು ಅಂದರೆ ಒಂದು ಟೆನ್ ಬಿಲಿಯನ್ ಡಾಲರ್ ಕಂಪ್ನಿ ಇವತ್ತಿಗೆ ಲೆಕ್ಕ ತೊಗೊಂಡ್ರೆ ಒಂದು ತೊಂಬತ್ತೆರಡು ಸಾವಿರ ಕೋಟಿ, ಕಡಿಮೆ ಅಂದರು ತೊಂಬತ್ತು ಸಾವಿರ ಕೋಟಿಯ ಒಂದು ವ್ಯಾಲ್ಯೂಯೇಷನ್ ಜಂಪ್ ಆಗ್ತಕ್ಕಂಥದ್ದಾಗುತ್ತೆ just because of Lionel Messi. ಅಂದರೆ ಏನಕ್ಕೆ ಇದು ಕೇಳ್ತಿದ್ದಾನೆ ಅಂದರೆ, ನಮಗೆ ಗೊತ್ತಿಲ್ಲದೆಯೇ ನಮ್ಮ ಯೋಗ ದುರ್ಯೋಗ ಇವುಗಳು ಸಂಖ್ಯೆಗಳ ಜೊತೆ, ವ್ಯಕ್ತಿಗಳ ಜೊತೆ, ಕುಟುಂಬಗಳ ಜೊತೆ, ವೃತ್ತಿಗಳ ಜೊತೆ, ವ್ಯವಹಾರಗಳ ಜೊತೆ, ಮನೆಯ ದಿಕ್ಕಿನ ಜೊತೆ, ವಾಹನಗಳ ಜೊತೆ, everything is magic, everything everything. ಅಂಥದ್ದೇ ಇವತ್ತೊಂದು ಸಂಖ್ಯೆ ಹೇಳ್ತಿದ್ದಾನೆ, ನಿಮ್ಮ ಯೋಗಗಳನ್ನು ಭಂಗ ಮಾಡತಕ್ಕಂಥ ಸಂಖ್ಯೆ ಮೂವತ್ತೆಂಟು. ನಿಮ್ಮ ಮೊಬೈಲಲ್ಲಿ ತ್ರೀ ಏಟ್ ಒಂದು ಬಾರಿಗೆ ಬಂದಿದೆ ಜೋಡಣೆ. ತ್ರೀ ಎಲ್ಲೋ ಇದೆ, ಎಂಟು ಇನ್ನೆಲ್ಲೋ ಇದೆ. ಹ್ಮ್ thirty eight is ಈ ಕನೆಕ್ಟೆಡ್.
ಅಯ್ಯೋ ನಿಮ್ಗೆ ಓಡೋದು ತಪ್ಪಲ್ಲ, ನಿಮ್ಮ ಡೋರ್ ನಂಬರ್ ಮೂವತ್ತೆಂಟರಲ್ಲಿ ಇದೆಯಾ? ವೆಹಿಕಲ್ ನಂಬರ್ ಮೂವತ್ತೆಂಟು ಇದೆಯಾ? ಆಧಾರಲ್ಲಿ ಮೂವತ್ತೆಂಟು ಇದೆಯಾ? ಪ್ಯಾನ್ ಕಾರ್ಡಲ್ಲಿ ಮೂವತ್ತೆಂಟು ಇದೆಯಾ? ಸಮ್ವೇರ್ it is connects. ನೆನ್ಪಿಟ್ಕೊಳ್ಳಿ, ಸುಮ್ಮನೆ ಅಲ್ಲ. ನಿಮಗೆ ಭಾರ ಇಡೋಕೆ ಬರುತ್ತೆ. ಗುರು ಆ ಒಂದು ರೀತಿ ಇದು ಏನ್ ಗೊತ್ತಾ, ಎಂಟು ಮೂರು ಹನ್ನೊಂದೇ ನಿಮ್ಮನ್ನ ಶಾಂತಿಯಾಗಿರೋಕ್ ಬಿಡಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಸಂಖ್ಯೆ ಜೋಡಣೆ ಇದ್ದವರು ಮನೆ ಬಿಟ್ಟು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿರ್ತಾರೆ. ಎಲ್ಲ ಬಿಟ್ಟು ಹೊರಟೋಗ್ಬಿಡೋಣ ಕಣೋ, ಏನು ಬೇಡ, ಬರೀ ದುಡಿಮೆಯೇ. ನೀವು ಎಂಟು ರೂಪಾಯಿ ದುಡಿತೀರಿ ಅಂದ್ರೆ ಹನ್ನೆರಡು ರೂಪಾಯಿ ಖರ್ಚು. ನೀವು ಎಂಟು ರೂಪಾಯಿ ದುಡಿತೀರಿ ಅಂದ್ರೆ ಹದಿನಾರು ರೂಪಾಯಿ ಕಮಿಟ್ಮೆಂಟು. ನೀವು ಎಂಟು ರೂಪಾಯಿ ದುಡಿತೀರಿ ಅಂದ್ರೆ ಎಂಟು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ ಎಂಬತ್ತು ಸಾವಿರ ರೂಪಾಯಿ ಬರುತ್ತೆ ಅನ್ನೋದಾದ್ರೆ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ರೆಡಿ ಆಗಿ. ಎಲ್ಲೋ ಅಲ್ಲೊಂದು ಮೋಸ, ಎಲ್ಲೋ ಅಲ್ಲೊಂದು ನೋವು, ಎಲ್ಲೋ ಅಲ್ಲೊಂದು ದುಃಖ, ದುಮ್ಮಾನ, ಈ ಥರದ್ದೊಂದಾಗಬೇಕು. So that will happen. ಈ ಮೂವತ್ತೆಂಟು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಅಡಗಿಕೊಳ್ಳುತ್ತಿದ್ದರೆ ಬರುತ್ತೆ ಮಕ್ಕಳೇ. It connects. ಎಲ್ಲಿಂದ ಬಂದ ಕಣೋ ಇವನು, ರಾಹು ತರ ಅಂತ ಹೇಳ್ತಾರೆ. ಬರ್ತಾರೆ ಕೆಲವರು. ನೀವೇನೋ ಒಳ್ಳೇದೋ, ಸಲಹೆಯೋ, ಸೂಚನೆಯೋ, ವ್ಯವಹಾರವೋ, ವ್ಯಾಪಾರವೋ, ಮಾತುಕತೆಯೋ, ಧೈರ್ಯವೋ, ಸಮಾಧಾನವೋ, ಗೆಳೆತನವೋ, whatever, but this get connects, kicks out. ನಿಮ್ಮನ್ನ ಮೂವತ್ತೆಂಟಂತೂ ನಾನು ನಿಜ ಹೇಳ್ತೇನೆ, ಎಲ್ಲರೂ ಎಂಟು ಅವರ್ ದುಡಿದರೆ ನೀವು ಹನ್ನೆರಡರಿಂದ ಹದಿನಾರು ಗಂಟೆ ದುಡಿಯತಕ್ಕಂಥದ್ದಾಗುತ್ತದೆ. That is for sure. ನೋಡಿದೆ ಮೂವತ್ತೆಂಟರಲ್ಲಿ ಮೊನ್ನೆ ಆತ ಬಿ ಎನೂ ಅಲ್ಲ, ಈತ ಬಿ ಎಸ್ ಸಿನೂ ಅಲ್ಲ, ಬಿ ಸಿ ಎ ಮಾಡಿ ಕುಳಿತಿರೋ ಥರ. ತಾಯಿ ಒಂದು ಒದ್ದಾಟ, ಅಲ್ಲೊಂದಿದೆ ಸಂಖ್ಯೆಗಳ ಜೋಡಣೆ ನೋಡ್ತಿರ್ತೇವೆ, ಅವರು ಗೊತ್ತಿಲ್ಲದೆ. ಹುಡುಗ ಇನ್ನೂ ಹದಿನೆಂಟು ಈಗ ತಾನೇ ನಾನು ಆಕ್ಟರ್ ಆಗ್ಬೇಕು ಅಂತಾನೆ, ಬ್ಯಾಕ್ಗ್ರೌಂಡ್ ಇಲ್ಲ, ಬ್ಯಾಕಪ್ ಇಲ್ಲ, ದುಡ್ಡಿಲ್ಲ. ತಾಯಿ ಅಂತೂ ಹನ್ನೆರಡು ವರ್ಷದ ಹಿಂದ್ಗಡೆ ಬಂದ ಜೀವ ಅದು. ಬೇರೆಯವರಾಗಿದ್ದಿದ್ರೆ ನಿಜ ಹೇಳ್ತಾನೆ, ಹೇಳ್ಬಾರ್ದ ಮಗು ಬಲಭೀಮನ್ ತರ ನಿಂತಿದ್ದಾಳೆ. ಎರಡನೇ ರತ್ನಮ್ಮ ನಿಜ ಹೇಳ್ತಾನೆ, ಆ ಶಕ್ತಿ ಕುಗ್ಗಿನ ಹೇಳ್ದೆ, ಏನೋ ಪುಟ್ಟ ಇದು ನಿನ್ ಬಲ ಅಂತ. ಒಂದೇ ಒಂದ್ ಬಾರಿ ಕೇಳಿದ ಮಗು, ಬರ್ತಾರ ನಮ್ಮ ಯಜಮಾನ್ರು, ಇದ್ದೇನೋ ಮಾಡ್ದ ನಾನು ಅಂದೆ. ಅದು ಸತ್ಯ, ಬಿಟ್ಟು ನಡೆಯೋ ಅಂದೆ. ಅಷ್ಟು ಶಕ್ತಿ, ಅದು ಬಿಟ್ರೆ ಇನ್ನೇನೂ ಇಲ್ಲ. ನೋಡಿ, ನಿಮಗೆ ಗೊತ್ತಿಲ್ಲದೆ ರಾಂಗ್ ಕನೆಕ್ಷನ್ಗೆ ಕರ್ಕೊಂಡು ಹೋಗುತ್ತೆ ತರ್ಟಿ ಏಯ್ಟ್. ನಿಮ್ಮ ಒಂದು ಗಾಡಿ ನಂಬರ್ ಇರ್ಬೋದು, ಮೊಬೈಲಲ್ಲಿರ್ಬೋದು, ಡೋರ್ ನಂಬರಲ್ಲಿರ್ಬೋದು, PAN card, Aadhaar card, whatever ಎಲ್ಲ ತೆಗೆದು ಒಂದು ಸ್ವಲ್ಪ ಚೆಕ್ ಮಾಡ್ತೀರಿ ಮಕ್ಕಳು. ಓಡಿಸುತ್ತೆ. ಏನಂದ್ರೆ ಓಡು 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 ಅನ್ನತಕ್ಕಂಥ ಭಾವ ದಣದು ಬಿಡ್ತೀರಿ. ತುಂಬ ಜನ ಪರಿಹಾರಗಳು ಕೇಳ್ತಾರೆ. ನಾನು ಹೇಳ್ತೇನೆ, get out from that number ಅಂತ. ಆ ನಂಬರನ್ನು ಬಳಸೋದನ್ನ ಕಡಿಮೆ ಮಾಡಿ, ಚೇಂಜ್ ಮಾಡಿ. ಆ ಪ್ಯೂರ್ ನನ್ನ ಗುರುಗಳು ನಾನು ನೋಡಿದ್ದಾನೆ, ಫುಟ್ಪಾತಲ್ಲಿ ಒಂದು ಮಲಗಿಸಿಲ್ಲ ಅವರನ್ನ, ಭಿಕ್ಷೆ ಒಂದು ಬೇಡಿಸಿಲ್ಲ ಅವರನ್ನ. ಈ ತರ್ಟಿ ಏಟ್ ಕನೆಕ್ಷನ್ ಊರು ಸುತ್ತಿಸಿದ ಕಡಿಮೆ ಅಂದ್ರೆ ಒಂದು ನೂರು ನೂರು ಊರು, ನೂರು ವ್ಯವಹಾರ, ನೂರು ವ್ಯಾಪಾರ, ನೂರು ಲೆಕ್ಕಾಚಾರಗಳು, ಬಾ ಬೀದಿ ನಾಯಿ ತರ ಸುತ್ತಿಸ್ಬಿಟ್ಟಿದೆ ಅವ್ರ. ಯಾರು ಮೋಸ ಮಾಡಿಲ್ಲ. ಖಂಡಿತ ತರ್ಟಿ ಏಟ್ ಅಲ್ಲಿರೋರಿಗೆ ಹೇಳ್ತೇನೆ, ಯಾರೂ ನಿಮ್ಮ ನೋವು ಯಾರು ಬರಲ್ಲ. ಸ್ವಂತ ಗೆಳೆಯ ಸಮೇತ ಮೋಸ ಮಾಡ್ತಾನೆ, ಆಗಿರುತ್ತೆ, ಚಾಲೆಂಜ್ ಮಾಡ್ತಾನೆ. ಈ ಸಂಖ್ಯೆಯಲ್ಲಿರೋರಿಗೆ ಖಂಡಿತ ಈ ಸಂಖ್ಯೆ ಜೋಡಣೆ ಇರತಕ್ಕಂಥವ್ರು ಸೂಸೈಡ್ ಮಟ್ಟಕ್ಕೂ ಆಲೋಚನೆ ಮಾಡಿಬಿಟ್ಟಿರ್ತೀರಿ, ಸಾಕು ಕಣೋ. ಹಂಡ್ರೆಡ್ ಪರ್ಸೆಂಟ್ ನಿಮ್ ಜೀವನ ಅರ್ಧ ಸನ್ಯಾಸಿ ಭಾವವೇ. ಹೌದೋ ಅಲ್ವೋ ಹೇಳಿ. ನೀವು ಸನ್ಯಾಸಿ ಬದುಕು ಅಂಥದ್ದಾಗಿರುತ್ತೆ ಸನ್ಯಾಸಿ ಬದುಕು. ಮೇಲ್ನೋಟಕ್ಕೆ ಸಂಸಾರಿ. ತುಂಬಾ ಚಿಕ್ಕ ವಯಸ್ಸಿಗೆ ನನ್ನ ಲೆಕ್ಕಾಚಾರ ಸರಿ ಇತ್ತು ಅಂತ ಹೇಳಿದ್ರೆ ಎಂಟು ಮೂರು ಹನ್ನೊಂದು, ಹನ್ನೊಂದು ಪ್ಲಸ್ ಎರಡು ಹದಿಮೂರು ಇಲ್ಲ ಹದಿನಾರನೇ ವಯಸ್ಸಿನಿಂದಲೇ ಆರಂಭ ಆಗ್ಬಿಟ್ಟಿರುತ್ತೆ ನಿಮ್ಗೆ. ಬೆನ್ನಟ್ಟಿ ಹತ್ತಿದ ಹಾಗೆ ನೀವು ಯಾರನ್ನೆಲ್ಲ ಪ್ರೀತಿಸಿರ್ತೀರೋ, ನನ್ನ ಲೆಕ್ಕಾಚಾರ ಸರಿ ಇದ್ದರೆ ತರ್ಟಿ ಏಟ್ ಸಂಖ್ಯೆ ಜೋಡಣೆ ಇದ್ದವರಿಗೆ ಪ್ರೀತಿಯ ವಿಚಾರದಲ್ಲಿ ತುಂಬಾ ದೊಡ್ಡ ದ್ರೋಹಗಳಾಗಿರುತ್ತೆ. ತುಂಬಾ ದೊಡ್ಡ ದ್ರೋಹ, ನೋವು ಜೊತೆಲೇ ಇದ್ದು ಗೆಳೆತನದಲ್ಲೂ ಬಂಧುಗಳ ವಿಚಾರದಲ್ಲೂ ನಿಮ್ಮನ್ನ ನಾ ಗರ್ಕ, ನಾ ಘಾಟ್ಕ, ನಾ ರಸೋಯಿಕ, ನಾ ಕುದ್ಕ, ನಾ ಕಿಸಿಕ, ನಾ ಗಮ್ಕ ಹಿಂಗಾಗ್ಬಿಟ್ಟಿರುತ್ತೆ. ಯಾವನು ನಿಮ್ಮನ್ನ ಲೆಕ್ಕಕ್ಕೆ ಇಟ್ಟಿರೋಲ್ಲ. ಅಂಥದ್ದೊಂದು ಭಾವ ಈ ಸಂಖ್ಯೆಯ ಜೋಡಣೆ ನಿಮ್ಮ ಒಂದು ಸಂಖ್ಯೆಯಲ್ಲಿದ್ದರೆ it is chases you out hundred percent ಅದಾಗಿರುತ್ತೆ. ಅದರಿಂದ ಹೊರಗಡೆ ಬರ್ಬೇಕಷ್ಟೆ ಆ ಸಂಖ್ಯೆಗಳಿಂದ. ಅದ್ರಲ್ಲಿ ಏನಾದರೂ ಆಲ್ಟರ್ನೇಟಿವ್ ಮಾಡ್ಕೋಬೇಕಷ್ಟೆ. ಅದು ನಿಮ್ಮ ಜಾತಕಕ್ಕೆ ಅನುಕೂಲ ಇದೆಯಾ ಅದನ್ನು ಚೆಕ್ ಮಾಡಬೇಕಾಗತ್ತೆ. ಸೊ ಸ್ವಲ್ಪ ಹುಷಾರಾಗಿರಿ, ಬದಲಾಯಿಸ್ಕೋಬೇಡಿ. ಆ ಸಂಖ್ಯೆಗಳ ಜೋಡಣೆಯೊಂದಿಗೆ ಇರ್ಲಿಕ್ಕೆ ಆದಷ್ಟು ಹೋಗಬೇಡಿ, ಆದಷ್ಟು ಹೋಗಬೇಡಿ ಅಂತ ಹೇಳ್ತಾ.